ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಾನು ಹೇಳಿ ಸರ್.
ಇದೊಂದು Maruti Suzuki Zen ಅಲ್ಲ ಇದು?
ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಅಲ್ಲೇ ಪೇಪರ್ ಬಿಟ್ಟಿರಿ ಸರ್.
ನಿಮಗೆ ಗೊತ್ತಿಲ್ವಾ ಅದು?
ಇಲ್ಲ ರೀ, ಅಷ್ಟು ಅದ್ರಾಗ ಬಿಟ್ಟಿವಿ ನೋಡಿರಿ.
ಹೌದಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
Second one sir.
Second owner ನೀವು?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಲ್ಲ?
ಎಲ್ಲ ರನ್ನಿಂಗ್ ಅದ ಸರ್. ಇನ್ಸೂರೆನ್ಸ್ ರನ್ನಿಂಗ್ ಐತಿ, ಡಾಕ್ಯುಮೆಂಟ್ಸ್ ಚೊಕ್ಕ ಅದಾವೆ ರೀ. ಎಲ್ಲ ಪ್ರೆಸ್ ಅದಾವ ನೋಡಿರಿ.
99 ಮಾಡಲು?
ಹ್ಞೂ ರೀ.
99.
ಹಾಂ, 99 ಮಾಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗ್ 75,000 ಸರ್.
ಅಷ್ಟೇನಾ?
ಹ್ಞೂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಕಂಡೀಷನ್ ಸರ್, ರೊಕ್ಕ ಹಳ್ಳಿ ಗಾಡಿ ನೋಡಿರಿ, ರೊಕ್ಕ ಕೊಟ್ಟಿದ್ದೆ ನಾವು.
ಟೈರ್ಗಳನ್ನು?
ಹ್ಞೂ ಸರ್.
ಟೈರ್ಸ್?
ಟೈರ್ ಅಷ್ಟು ಹೊಸ ಹಾಕ್ಸೇನಿ ರೀ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಹ್ಞೂ ಸರ್.
ಫೀಚರ್ಸ್ ಇಂಟೀರಿಯರ್ ಗಾಡಿದು, ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಇದಾರೆ?
ಇಲ್ಲಿ ಮಾತಾಡ್ತಾರೆ ನೋಡ್ರಿ ಮಳೆ.
ಕೊಡಿ ಕೊಡಿ.
ಸರ್, ಹೇಳಿ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಫೀಚರ್ಸ್ ಸರ್, ಇದು ಪವರ್ ವಿಂಡೋ ಅದಾವೆ ರೀ ಇವು. ಆಮೇಲೆ ಪವರ್ ಸ್ಟೀರಿಂಗ್ ಅಲ್ಲ, ಇಲ್ಲ ಇಲ್ಲ. ಮ್ಯೂಸಿಕ್ ಎಲ್ಲ ಸಿಸ್ಟಮ್ ಎಲ್ಲ ಬರುತ್ತೆ.
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕ್ಸಿದ್ರಾ?
ಹಾಂ, ಪವರ್ ವಿಂಡೋ ಬರುತ್ತೆ.
ಹಾಂ, ಎಷ್ಟು four window, four door, two door?
ಇದು ಟೂ ಡೋರ್ ಅಷ್ಟೇ ರೀ ಮುಂದಿನವು.
ಅದೇ front two door power window.
ಹೌದು ಹೌದು ಹೌದು.
Okay.
Company fitted ಹಂಗೆ ಐತ್ರಿ ಅದು. ಇದು ಡೈಲಿ ವರ್ಕಿಂಗ್ ಚೆನ್ನಾಗೈತೆ, ಯಾಕಂದ್ರೆ ಇದು ಕಾಂಕ್ರೀಟ್ ಮಿಷಿನ್ ಅದಾವೆ ರೀ ಇವು. ಡೈಲಿ ಓಡಾಟ ಜಾಸ್ತಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಹಾವೇರಿ ಹತ್ತಿರ ಕಳಸೂರು ಅಂತಂದು ರೀ.
ಹಾವೇರಿ ಹತ್ರ?
ಕಳಸೂರು ಅಂತ, ಹಾವೇರಿಯಿಂದ ಒಂದು 5-6 ಕಿಲೋಮೀಟ್ರ್ ಆಗುತ್ತೆ.
ಹೌದಾ?
ಹಾಂ, ಯಾರಾದ್ರು ಗಾಡಿ ವೆಹಿಕಲ್ ನೋಡ್ತೀನಿ ಅಂದ್ರೆ ಹಾವೇರಿವರೆಗೂ ಬಂದ್ರೆ ನಾವು ಬೇಕಾದ್ರೆ ತೋರಿಸ್ತೇವೆ.
ಓಕೆ ಓಕೆ. ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಹೌದು. ಏನಾಗಿಲ್ಲ ಸರ, ಆಕ್ಸಿಡೆಂಟ್ ಏನಾಗಿಲ್ಲ ಅದು.
ಇದು ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ರೇಟ್ ಸರ 79 ಅಂತಂದು ಹೇಳ್ತೇವೆ ರೀ.
79,000 ಹೇಳ್ತಿದ್ದೀರಾ?
ಹಾಂ ಸರ್, ಏನು ಹೆಚ್ಚು ಕಮ್ಮಿ ಆದ್ರೆ ನೋಡೋಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 75 ಸರ.
75,000ನಾ?
ಹೌದು ಹೌದು.
ಫೈನಲ್ ಇದು?
Final sir ಲಾಸ್ಟ್.
but ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ವಾ?
ಏ, ಗಾಡಿ ಕಂಡೀಷನ್ ಚೆನ್ನಾಗೈತೆ ಸರ್. ಗಾಡಿ ನೋಡಿದ್ರೆ ಮತ್ತು ಅವ್ರು ತೊಗೊಂಡು ಹೋಗ್ತಾರೆ.
ಗೊತ್ತಾಯ್ತು, ನೋಡಿದೆ, ಗಾಡಿನ ಚೆನ್ನಾಗಿದೆ.
ಹಾಂ, ಚೆನ್ನಾಗೈತೆ, ಯಾಕಂದ್ರೆ ಗುಡ್ ಕಂಡೀಷನ್ ಇಲ್ಲಿವರೆಗೂ.
ಇದು ಪೆಟ್ರೋಲ್ ಗಾಡಿ ತಾನೆ?
ಹಾಂ, ಪೆಟ್ರೋಲಲ್ಲೇ ಐತೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ 20ವರೆಗೂ ಆರಾಮ್ಸೆ ಕೊಡ್ತಾ ಇದೆ ಈಗ.
ಹೌದಾ?
ಹೌದು.
ಹಾಗೆ 75,000 ಫೈನಲ್.
ಹೌದು ಹೌದು. ಇನ್ನು ಮೊನ್ನೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದೆ, 300 ಕಿಲೋಮೀಟ್ರು.
ಹೌದಾ?
ಏನು ಒಳ್ಳೆ ಚೆನ್ನಾಗಿದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ.
ಹಾಂ, ಲಾಂಗ್ ಎಲ್ಲ ಹೋಗ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನಾವು ಹೇಳಿದ್ರೆ ಅಷ್ಟಕ್ಕೆ ಮಾಡಿಕೊಡಿ.
ಓಕೆ ಅಣ್ಣ, ಓಕೆ, ಮಾಡಿಕೊಡ್ತೀವಿ ಸರಿ, ಓಕೆ.
Thank you.